ಕೇವಲ ಒಂದು ಲೋಟ ಬಿಸಿ ನೀರು ಸಾಕು. ಬರೀ ಒಂದೇ ಒಂದು ವಾರದಲ್ಲಿ ನಿಮ್ಮ ದೇಹದ ತೂಕವನ್ನು 8ರಿಂದ 10 ಕೆಜಿವರೆಗೂ ಕಡಿಮೆ ಮಾಡಿಕೊಳ್ಳಿಕ್ಕೆ. ದೇಹದ ಬೇಡದಲ್ಲೇ ಇರುವಂಥ ಕೊಬ್ಬಿನಂಶ ಮಂಚಿನಂತೆ ಕರಗತ್ತೆ. ಕೇವಲ ತೂಕ ಕಡಿಮೆ ಮಾಡ್ಕೊಳ್ಳೋದಲ್ದೇ ಹೃದಯ ಸಂಬಂಧಿ ತೊಂದರೆಗಳು, ರಕ್ತಹೀನತೆಯ ಸಮಸ್ಯೆ ಇದ್ದರೆ ದೂರ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಜೊತೆಗೆ ಕಣ್ಣಿನ ದೃಷ್ಟಿಗೆ ಸಂಬಂಧಿಸಿದಂಥ ದೋಷಗಳು ದೂರ ಆಗ್ತಾ ಹೋಗುತ್ತೆ, ಕಣ್ಣಿನ ದೃಷ್ಟಿ ಇಂಪ್ರೂವ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಜೀರ್ಣಕ್ರಿಯೆಯ ಸಮಸ್ಯೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಮಲಬದ್ಧತೆಯ ಸಮಸ್ಯೆಯ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಉರಿ ಮೂತ್ರ ಅಥವಾ ಅಂಗೈ, ಅಂಗಾಲು, ಹೊಟ್ಟೆ ಉರಿ ಈ ರೀತಿ ಯಾವುದೇ ರೀತಿಯ ಹೊಟ್ಟೆಗೆ ಸಂಬಂಧಿಸಿದಂಥ ತೊಂದರೆಗಳಿದ್ದರೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಮೊದಲದಾಗಿ ನಾನಿಲ್ಲಿ ಜೀರಿಗೆ ತಗೋತಾ ಇದ್ದೀನಿ. ಜೀರಿಗೆ ಅಡಿಗೆಯ ರುಚಿಯನ್ನು ಎಷ್ಟು ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ನಮ್ಮ ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ರಕ್ತಹೀನತೆ ಇದ್ದರೆ ದೂರ ಆಗುತ್ತೆ, ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲೂ ಕೆಟ್ಟ ಕೊಬ್ಬು, ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆಯಾಗಿದ್ದರೆ ಅದನ್ನು ಮಂಜಿನಂತೆ ಕರಗಿಸಲು ತುಂಬ ಹೆಲ್ಪ್ ಆಗುತ್ತೆ. ಇನ್ನು ರಕ್ತನಾಳಗಳಲ್ಲಿ ಸೇರಿಕೊಂಡಿರುವಂಥ ಬ್ಲಾಕೇಜನ್ನು ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೈ, ಕಾಲು, ನರಗಳಲ್ಲಿನ ಆ ಒಂದು ರಕ್ತ ಸರಿಯಾಗಿ ಸಂಚಾರ ಆಗ್ತಾ ಇರೋದಿಲ್ಲ, ಊತ ಆಗ್ತಾ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಹೊಟ್ಟೆಗೆ ಸಂಬಂಧಿಸಿದಂಥ ಅಂದರೆ ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಮಲಬದ್ಧತೆಯ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗದೇ ಅದು ಕೊಬ್ಬಿನ ರೂಪದಲ್ಲಿ ಸಂಗ್ರಹಣೆ ಆಗ್ತಾ ಇರುತ್ತೆ, ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಈ ರೀತಿ ಆಗ್ತಾ ಇರುತ್ತೆ, ಅದನ್ನೆಲ್ಲ ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಜೀರಿಗೆ. ಅನಂತರ ನಾನಿಲ್ಲಿ ಅಜ್ವೈನ್ ಅಥವಾ ಓಂಕಾಳು ಅಂತ ಹೇಳಿ ಕರಿತೀವಿ, ಇದನ್ನು ಕೂಡ ತಗೋತಾ ಇದ್ದೀನಿ. ಇದು ಮುಖ್ಯವಾಗಿ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹುಳಿತೇಗು ಏನು ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ನಮ್ಮ ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡೋದಕ್ಕೆ, ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಾವು ತಿಂದಂಥ ಆಹಾರ ಯಾವಾಗ ಸರಿಯಾಗಿ ಜೀರ್ಣ ಆಗುತ್ತೋ ಆ ಸಮಯದಲ್ಲಿ ಅದು ಒಂದು ಒಳ್ಳೆ ಎನರ್ಜಿಯಾಗಿ, ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಅಲ್ಲಿ ಕೊಬ್ಬು ಸಂಗ್ರಹಣೆ ಆಗೋದಿಲ್ಲ. ನಾವು ತಿಂದಂಥ ಆಹಾರ ಒಂದು ವೇಳೆ ಸರಿಯಾಗಿ ಜೀರ್ಣ ಆಗದೆ ಹೋದರೆ ಅದು ಕೊಬ್ಬಿನ ರೂಪದಲ್ಲಿ ಹಾಗೇ ಶೇಖರಣೆ ಆಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಕೊಬ್ಬು ವಿಪರೀತವಾಗಿ ಹೆಚ್ಚಾಗುತ್ತೆ, ದೇಹದ ತೂಕ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಈ ರೀತಿ ನಮ್ಮ ದೇಹದ ಒಂದು ಆ ಜೀರ್ಣ ವ್ಯವಸ್ಥೆಯನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಅಜ್ವೈನ್ ಅಥವಾ ಓಂಕಾಳು. ಜೊತೆಗೆ ಮೂಳೆಗಳ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮೂಳೆಗಳ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಹೊಟ್ಟೆ, ತೊಡೆ, ಕೈ, ಕಾಲು, ಇಡೀ ನಮ್ಮ ದೇಹದ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಅಜ್ವೈನ. ಇನ್ನು ಯಾರಿಗೆ ಏನಾದರೂ ತಿಂದ ತಕ್ಷಣ ಹಾಗೆಯೇ ವಾಮಿಟ್ ಬಂದಂಗೆ ಬರ್ತಾ ಇರುತ್ತೆ, ಹುಳಿ ತೇಗು ಹೆಚ್ಚಾಗಿ ಬರ್ತಾ ಇರುತ್ತೆ, ಆ ಒಂದು ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ ಅಜ್ವೈನ್ ಕಾಳು. ನಂತರ ನಾನಿಲ್ಲಿ ಸೋಂಪನ್ನು ತೊಗೊಂಡಿದ್ದೀನಿ. ಇದು ತುಂಬ ತಂಪಿನ ಗುಣವನ್ನು ಒಳಗೊಂಡಿದೆ. ಯಾರಿಗೆ ತುಂಬ ಬಾಡಿ ಹೀಟ್ ಆಗ್ತಾ ಇರುತ್ತೆ, ಊಟದ ನಂತರ ಒಂದು 2 ಚಿಟಿಕೆ ಆಗೋಷ್ಟು ಸೋಂಪನ್ನು ಚೆನ್ನಾಗಿ ಅಗಿದು ತಿನ್ನೋದ್ರಿಂದ ಬಾಡಿ ಹೀಟ್ ಕಡಿಮೆ ಆಗುತ್ತೆ, ದೇಹವನ್ನು ತಂಪಾಗಿಸಲು ಹೆಲ್ಪ್ ಆಗುತ್ತೆ. ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕಂಪ್ಲೀಟಾಗಿ ಸರಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹೊಟ್ಟೆಯಲ್ಲಿ, ಎದೆಯಲ್ಲಿ ಉರಿತಾ ಇರತ್ತೆ, ಹೊಟ್ಟೆ ಉರಿ ಬರ್ತಾ ಇರತ್ತೆ, ಅಂಗೈ ಅಂಗಾಲು ಕಣ್ಣುರಿ ಬರ್ತಾ ಇರತ್ತೆ, ಅದನ್ನೆಲ್ಲ ಸರಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು. ಕಣ್ಣಿನ ದೃಷ್ಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಉಂಟಾಗುವಂಥ ಕ್ಯಾಲ್ಶಿಯಂ ಕೊರತೆಯನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ, ಮೂಳೆಗಳ ಆರೋಗ್ಯಕ್ಕೂ ಕೂಡ ಈ ಒಂದು ಸೋಂಪು ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ. ಈ ಕಡೆ ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಅಥವಾ ಓಂಕಾಳನ್ನು ಹಾಕೋತಾ ಇದ್ದೀನಿ. ನಂತರ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಸಹ ನಾನಿಲ್ಲಿ ಹಾಕೋತಾ ಇದ್ದೀನಿ. ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ನಾನಿಲ್ಲಿ ಒಂದು ಕಬ್ಬಣದ ಹಂಚನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನಾವು ತೊಗೊಂಡಿರುವಂಥ ಅಂದರೆ ಜೀರಿಗೆ ಮತ್ತು ಈ ಒಂದು ಅಜ್ವಾಯಿನ್ ಏನಿತ್ತು ಎರಡನ್ನು ಬಿಸಿ ಮಾಡ್ಕೋಬೇಕು. ಅದರ ಬಣ್ಣ ಚೇಂಜ್ ಆಗಬೇಕು, ಒಂದು ಒಳ್ಳೆ ಘಮ ಬರುತ್ತೆ. ಅಲ್ಲಿ ತನಕನೂ ಚೆನ್ನಾಗಿ ಈ ರೀತಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಆ ಸೋಂಪನ್ನು ಕೊನೆಯಲ್ಲಿ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಇದು ತುಂಬ ಬೇಗನೆ ಕಲರ್ ಚೇಂಜ್ ಆಗುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಹಾಕಿರುವಂಥ ಜೀರಿಗೆ ಮತ್ತು ಓಂಕಾಳು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನುವಂಥ ಸಮಯದಲ್ಲಿ ಕೊನೆಯಲ್ಲಿ ನಾವು ಈ ಒಂದು ಸೋಂಪು ಕಾಳನ್ನು ಹಾಕಿಬಿಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷಗಳವರೆಗೆ ಸೋಂಪು ಹಾಕಿಬಿಟ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಬಣ್ಣ ಚೇಂಜ್ ಆಗಲಿಕ್ಕೆ ಶುರುವಾಗಿದೆ, ಜೊತೆಗೆ ಒಂದು ಒಳ್ಳೆ ಘಮ ಕೂಡ ಬರ್ತಾ ಇದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇದಾಗಿದೆ. ಈಗ ನೋಡಿ, ಹುರಿದಿರುವಂಥ ಪದಾರ್ಥಗಳನ್ನು ಈ ರೀತಿ ಒಂದು ತಟ್ಟೆನಲ್ಲಿ ಹಾಕಿಟ್ಟಿದ್ದೆ. ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ತಣ್ಣಗಾಗಿರುವಂಥ ಈ 3 ಕಾಳುಗಳನ್ನು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೋಡಿ ಈ ರೀತಿ ನೈಸಾಗಿ ಪೌಡರ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಿರುವಂಥ ಪೌಡರನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿಕೊಂಡು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನೀವು ಯಾವಾಗೆಲ್ಲ ಈ ಒಂದು ಬಿಸಿ ನೀರನ್ನು ಕುಡಿತೀರೋ ಆ ಸಮಯದಲ್ಲಿ ಇದನ್ನು ಹಾಕ್ಕೊಂಡು ಕುಡಿಲಿಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಈ ರೀತಿ ಮಾಡಿಟ್ಟಿರೋಂಥ ಪೌಡರನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ಸಣ್ಣಗೆ ಇದನ್ನು ಪೌಡರ್ ಮಾಡಿ ಎತ್ತಿಟ್ಕೋಬೇಕು. ನಂತರ 1 ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ತೊಗೋಬೇಕು. ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿಯಾಗಿರುವಂಥ ನೀರನ್ನೇ ತೊಗೋಬೇಕು. ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ, ಅಷ್ಟು ಬಿಸಿಯಾಗಿರುವಂಥ ನೀರನ್ನು ನಾವಿಲ್ಲಿ ತೊಗೋಬೇಕು. ಈ ಒಂದು ಬಿಸಿ ನೀರಿಗೆ ನಾವು ಮಾಡಿಟ್ಕೊಂಡಿರುವಂಥ ಈ ಒಂದು ಪೌಡರ್ ಏನಿತ್ತು ಇದರಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಪೌಡರನ್ನು ಸೇರಿಸ್ಕೋಬೇಕು. ಈ ಒಂದು ಪೌಡರನ್ನು ಹಾಕಾದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಗಂಟುಗಳೇನು ಆಗಬಾರ್ದು, ಆ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಿತ್ತು ಅಂದರೆ ಇದನ್ನು ಫಿಲ್ಟರ್ ಕೂಡ ಮಾಡ್ಕೋಬೋದು. ಯಾಕಂದರೆ ಕೆಲವೊಬ್ಬರಿಗೆ ಆ ಚಿಕ್ಕ ಚಿಕ್ಕ ಪೀಸ್ಗಳು ಬಾಯಿಗೆ ಹಾಗೇ ಸಿಗ್ತಾ ಇರುತ್ತೆ, ಕುಡಿಯೋದಕ್ಕಾಗೋದಿಲ್ಲ. ನಾವು ಫಸ್ಟ್ ಟೈಮ್ ಕುಡಿತಾ ಇದ್ದೀವಿ ಅಂದರೆ ಇದನ್ನು ಫಿಲ್ಟರ್ ಮಾಡ್ಕೊಂಡು ಕೂಡ ನೀವು ಈ ಒಂದು ಕಷಾಯವನ್ನು ಕುಡಿಬೋದು. ಇದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿತಾ ಬರೋದ್ರಿಂದ ನಮ್ಮ ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ, ಒಂದು ಒಳ್ಳೆ ಲವಲವಿಕೆ ನಮ್ಮ ದೇಹದಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಈ ಒಂದು ಬಿಸಿ ನೀರನ್ನು ಕುಡಿದು ನೋಡಿ, ನಿಮಗೇನೆ ಆ ಒಂದು ಅನುಭವ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು 4-5 ಹನಿ ಆಗುವಷ್ಟು ನಿಂಬೆ ರಸವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಂಬೆ ರಸ ಹಾಕೊಳ್ಳೋದ್ರಿಂದನೂ ಕೂಡ ದೇಹಕ್ಕೆ ಒಂದು ಒಳ್ಳೆ ಎನರ್ಜಿ ಬರುತ್ತೆ. ಜೊತೆಗೆ ನಮ್ಮ ದೇಹದ ತೂಕವನ್ನು ಬೇಡದಲ್ಲಿ ಇರುವಂಥ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಿಂಬೆಹಣ್ಣಿನ ರಸ ಅಂತಲೇ ಹೇಳ್ಬೋದು. ಯಾರಿಗೆ ತುಂಬ ಅಸಿಡಿಟಿ, ಗ್ಯಾಸ್ಟ್ರಿಕ್ ಇದೆ ಅಂತನ್ನೋರು ಖಂಡಿತವಾಗ್ಲೂ ನಿಂಬೆಹಣ್ಣು ಬೇಡ ಅಂತಂದರೆ ಹಾಗೆ ಕೂಡ ನೀವು ಬರೀ ಈ ಪೌಡರ್ಗೆ ಬಿಸಿ ನೀರನ್ನು ಸೇರಿಸ್ಕೊಂಡು ಹಾಗೆ ಕೂಡ ಕುಡಿಬೋದು. ಅಥವಾ ನೀವು ಈ ಒಂದು ಪೌಡರ್ ಏನಿರುತ್ತೆ ಅದನ್ನು ಹಾಗೆಯೇ ಬಾಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಅಗ್ದು ನುಂಗ್ಬಿಟ್ಟು ನಂತರ ಕೂಡ ನೀವು ಬಿಸಿ ನೀರನ್ನು ಕುಡಿಬೋದು. ಈ ರೀತಿ ನೀವು ಬೆಳಗ್ಗೆ ಮತ್ತು ರಾತ್ರಿ ಮಲಗೋದಕ್ಕೆ 1 ಗಂಟೆಗಳ ಮೊದಲು ಕೂಡ ನೀವು ಇದನ್ನು ಕುಡಿಬೋದು. ದಿನಕ್ಕೆ 2 ಬಾರಿ ಕೂಡ ಕುಡಿಬೋದು. ಇಲ್ಲ ಆಗೋದಿಲ್ಲ ಅಂತಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಇದನ್ನು ಕುಡಿತಾ ಬನ್ನಿ, ಮ್ಯಾಜಿಕ್ ಮಾಡುತ್ತೆ ಇದು ಅಂತಲೇ ಹೇಳ್ಬೋದು. ತುಂಬ ಬೇಗ ಯಾರು ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು, ಕೊಬ್ಬನ್ನು ಕರಗಿಸ್ಕೋಬೇಕು ಅಂತಿರ್ತಾರೋ ದಿನಕ್ಕೆ 2 ಬಾರಿ ಈ ಒಂದು ಬಿಸಿ ನೀರನ್ನು ಕುಡಿತಾ ಬನ್ನಿ, ನಿಮಗೆ ಒಂದು ಅದ್ಭುತವಾದಂಥ ರಿಸಲ್ಟನ್ನು ಇದು ನೀಡುತ್ತೆ. ಅದು ಅಲ್ಲದೆ ಅನೇಕ ರೋಗಗಳಿಗೆ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆ ರಕ್ತಹೀನತೆ ಇರುತ್ತೆ, ನಮ್ಮ ರಕ್ತ ಶುದ್ಧಿ ಆಗಬೇಕು ಅಂತಿರ್ತಾರೋ ಖಂಡಿತವಾಗ್ಲೂ ಇದನ್ನು ಮಾಡ್ತಾ ಬನ್ನಿ, ನಿಮಗೆ ತುಂಬ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಇದು ನೀಡುತ್ತೆ. ಜೊತೆಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹುಳಿ ತೇಗು, ವಾಮಿಟ್ ಬರ್ತಾ ಇರುತ್ತೆ, ತಲೆ ಸುತ್ತು ಬರ್ತಾ ಇರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಮೂಳೆ ನೋವು, ಅಲ್ಲಲ್ಲೇ ಕೈಕಾಲುಗಳು ಹಿಡಿತಾ ಇದೆ, ಜೋಗು ಕಟ್ತಾ ಇದೆ, ಮರಗಟ್ಟಲಿಕ್ಕೆ ಶುರುವಾಗಿದೆ ಅಂತಂದರೆ ಖಂಡಿತವಾಗ್ಲೂ ಎಲ್ಲ ಸಮಸ್ಯೆಗಳಿಗೂ ಇದು ಒಂದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಈ ಒಂದು ಪೌಡರನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಆಗೋಯ್ತು. ಬೆಳಗ್ಗೆನೇ ಬಿಸಿ ನೀರಿಗೆ ಈ ಒಂದು ಪೌಡರನ್ನು ಹಾಕ್ಕೊಂಡು ಕುಡಿದ್ಬಿಟ್ರೆ ಒಂದು ಅದ್ಭುತವಾದಂಥ ಎನರ್ಜಿ, ಶಕ್ತಿಯನ್ನು ಕೂಡ ಇದು ನಮ್ಮ ದೇಹಕ್ಕೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಸುಲಭವಾಗಿ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಡ್ರಿಂಕನ್ನು ಒಮ್ಮೆನಾದರೂ ನೀವು ಕೂಡ ಮಾಡಿ ನೋಡಿ, ಒಂದು ಅದ್ಭುತವಾದಂಥ ಶಕ್ತಿಯನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗಂತೂ ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.